ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತು ನಾನು ಮೈಸೂರು ಲೋಕಸಭಾ ಕ್ಷೇತ್ರದ ಸಮೀಕ್ಷೆಯನ್ನು, ಸರ್ವೆ ರಿಪೋರ್ಟ್ನ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಯಾರು ಇಲ್ಲಿ ಗೆಲ್ಲೋದು ಯಾರು? ನೋಡಿ, ಮೈಸೂರು ಇಡೀ ದೇಶದ ಗಮನ ಸೆಳೆದಂತಹ ಕ್ಷೇತ್ರ. ಯಾವ ಕಾರಣಕ್ಕೆ? ಮೈಸೂರಿನ ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇಲ್ಲಿ ಕ್ಯಾಂಡಿಡೇಟ್ ಆದರು ಅನ್ನುವ ಕಾರಣಕ್ಕೆ. ಈ ರೀತಿ ಅಭ್ಯರ್ಥಿಗಳ ಕಾರಣಕ್ಕೆ ಗಮನ ಸೆಳೆದಂಥ ಕೆಲವು ಕ್ಷೇತ್ರಗಳಿದೆ. ಉದಾಹರಣೆಗೆ ಬೆಂಗಳೂರು ಗ್ರಾಮಾಂತರ, ಡಾಕ್ಟರ್ CN Manjunath ಅವರಲ್ಲಿ BJP ಅಭ್ಯರ್ಥಿ ಆಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರು ಟಾಕಿಂಗ್ ಪಾಯಿಂಟ್ ಆಗಿದ್ದಾರೆ. ಹಾಗೆ ಮಂಡಿ, ಹಿಮಾಚಲ್ ಪ್ರದೇಶದ ಮಂಡಿಯಲ್ಲಿ ಕಂಗನಾ ರಾಣಾವತ್ ಕ್ಯಾಂಡಿಡೇಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಬಹಳ ದೊಡ್ಡ ಚರ್ಚೆ ಆಯಿತು. ಈ ರೀತಿ ಕೆಲವು ಕ್ಷೇತ್ರಗಳಿದೆ. ಉಡುಪಿ ಚಿಕ್ಕಮಗಳೂರು, ಅಲ್ಲಿ ಬಿಜೆಪಿಯಿಂದ ಕೋಟಾ ಶ್ರೀನಿವಾಸ ಪೂಜಾರಿ, ಕಾಂಗ್ರೆಸ್ಸಿಂದ ಜಯಪ್ರಕಾಶ್ ಹೆಗ್ಡೆ, ಇಬ್ಬರು ಕೂಡ ವಿಭಿನ್ನ ವ್ಯಕ್ತಿತ್ವದ ರಾಜಕಾರಣಿಗಳು. ಅದೇ ಕಾರಣಕ್ಕೆ ಗಮನ ಸೆಳೀತಾರೆ. ಇಂಥ ಕೆಲವು ಕ್ಷೇತ್ರಗಳಿದೆ. ಅಂಥದ್ದೇ ಒಂದು ಕ್ಷೇತ್ರ ಮೈಸೂರು ಲೋಕಸಭಾ ಕ್ಷೇತ್ರ. ಅಲ್ಲಿ ಯದುವೀರ್ ಯಾವಾಗ ಅಭ್ಯರ್ಥಿಯಲ್ಲಿ ಘೋಷಣೆ ಆಯಿತು, ಕಾಂಗ್ರೆಸ್ ಅವ್ರ ಹತ್ರ ಇದ್ದಿದ್ದ ಅಸ್ತ್ರ ಶಸ್ತ್ರ ಎಲ್ಲ ವ್ಯರ್ಥ ಆಗೋಯ್ತು. ಅವರು ಪ್ರತಾಪ್ ಸಿಂಹ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಹೇಳಿ ಎಲ್ಲ ಶಸ್ತ್ರಗಳನ್ನ ರೆಡಿ ಮಾಡ್ಕೊಂಡಿದ್ರು. ಏನೇನು ಅವ್ರ ಕೈಯಲ್ಲಿದ್ದಂಥ ಅಸ್ತ್ರ ಶಸ್ತ್ರಗಳು, ಅಬಾಬಾಬಾ, ಇವಾಗ ಏನಾದ್ರು ಪ್ರತಾಪ್ ಸಿಂಹ ಕ್ಯಾಂಡಿಡೇಟ್ ಆಗಿದ್ರೆ ನೋಡಬೇಕಿತ್ತು, ಅಲ್ಲಿ ಬೇರೆ ರೀತಿಯ ಚುನಾವಣೆ ಆಗ್ತಾ ಇತ್ತು. ಆದರೆ BJP high command ಎಂಥ ಮಾಸ್ಟರ್ ಸ್ಟ್ರೋಕ್ ಅಂದರೆ ಏಕ್ದಮ್ ಚೆಕ್ಮೇಟ್ ಇಟ್ಬಿಟ್ರು. ಯಾವಾಗ ಮೈಸೂರಿನ ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಕ್ಯಾಂಡಿಡೇಟ್ ಆದರು, ಕಾಂಗ್ರೆಸ್ ಏಕ್ದಮ್ 50% ವೀಕ್ ಆಗೋಯ್ತಲ್ಲಿ ಮೇಲ್ನೋಟಕ್ಕೆ. ಯಾಕಂದರೆ ಅಂಥ ಕ್ಯಾಂಡಿಡೇಟ್ ಬಂದಾಗ ಯಾರಿಗಾದರೂ ಕೂಡ ಉತ್ತರ ಇರೋದಿಲ್ಲ. ಆದರೆ ಈಗೇನು ಮಾಡಿದ್ದಾರೆ ಅವರು, ಒಂದು ಸ್ಟ್ರಾಟಜಿ ಮಾಡಿದ್ದಾರೆ. ಕಾಂಗ್ರೆಸ್ ಅವ್ರು ಹಂಗಂತ ಕಡಲೆಪುರಿ ತಿನ್ಕೊಂಡು ಕೂತಿಲ್ಲ, ಅವರು ಏನು ಅವರು ಕೈ ಕಟ್ಕೊಂಡು ಕೂತಿಲ್ಲ. ಅವ್ರೇನು ಮಾಡಿದ್ರು, ಜಾತಿ ಲೆಕ್ಕಾಚಾರ ಕೇಳಿದ್ರು ಅವರು. ಅಲ್ಲಿ ಒಕ್ಕಲಿಗರ ಸಂಖ್ಯೆಯನ್ನು ಲೆಕ್ಕ ಹಾಕೊಂಡ್ರು. ಸಿದ್ದರಾಮಯ್ಯನವರ ಕಾರಣಕ್ಕಾಗಿ ಕುರುಬ ಸಮುದಾಯದ ಮತ ಬರುತ್ತೆ ಅನ್ನೋ ಲೆಕ್ಕಾಚಾರ ಹಾಗೂ ಅಲ್ಪಸಂಖ್ಯಾತ ಮತಗಳು ಇವೆಲ್ಲವನ್ನೂ ಕೂಡ ಒಗ್ಗೂಡಿಸಿದ್ರೆ ನಾವು ಗೆಲ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಆದರೆ ಯದುವೀರ್ ಅನ್ನುವಂಥ ಕ್ಯಾಂಡಿಡೇಟ್ ಹಾಗೂ ಪ್ರತಾಪ್ ಸಿಂಹ ಮಾಡಿರುವಂಥ ಕೆಲಸ, ಮೋದಿ ಹೆಸರು, ಇವೆಲ್ಲವನ್ನು ಕೂಡ ಮುಂದಿಟ್ಕೊಂಡು BJP ಹೊರಟಿದೆ. ಇಂತಹ ಸಂದರ್ಭದಲ್ಲಿ ಜನರ ಅಭಿಪ್ರಾಯ ಏನು, ಜನಮತ ಏನು, ಜನರು ಯಾರು ಗೆಲ್ತಾರೆ ಅಂತ ಹೇಳ್ತಾರೆ, ಮತದಾರರು ಯಾರು ಗೆಲ್ತಾರೆ ಅಂತ ಹೇಳ್ತಾರೆ, ಅದು ಬಹಳ ಮುಖ್ಯ ಅಲ್ವಾ? ಸೊ ಆ ಜನಾಭಿಪ್ರಾಯವನ್ನ ನಿಮ್ಮೆದುರು ಈಗ ತೆರೆದಿಡ್ತಾ ಇದ್ದೀನಿ. ನೋಡಿ, ಇದು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದಕ್ಕೆ ಉತ್ತರ. ಸುಮಾರು 25,000 ಜನರ ಅಭಿಪ್ರಾಯ ಇದೆ. ನೀವು ಯೋಚನೆ ಮಾಡಿ, ಒಂದು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ 25,000 ಜನರ ಅಭಿಪ್ರಾಯ ಅಂದರೆ ಸಣ್ಣದಲ್ಲ. It's big sample size, 25,000 opinions, not small. So ಆ ದೃಷ್ಟಿಯಿಂದ ಖಂಡಿತವಾಗಿಯೂ ಇದೊಂದು ವೆಯ್ಟೇಜ್ ಇರುವಂತಹ ಸರ್ವೆ ಅಂತ ಹೇಳ್ಬೋದು, ನೋ ಡೌಟ್ ಇನ್ that. ಇನ್ನು ಈ ಸರ್ವೆಯಲ್ಲಿ ನಾವು ಒಂದು ಪ್ರಶ್ನೆಯನ್ನು ಕೇಳಿ ಮೂರು ಆಯ್ಕೆಗಳನ್ನ ಕೊಟ್ಟಿದ್ವಿ. ಪ್ರಶ್ನೆ ಏನು ಅಂದರೆ, ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು, ಇದು ಪ್ರಶ್ನೆ. ಅದಕ್ಕಿರುವಂಥ ಆಯ್ಕೆಗಳು ಮೂರು ಆಯ್ಕೆಗಳು. Number 1 Yaduveera Krishnadatta Chamaraja Wadiyar, BJP JDS ಮೈತ್ರಿ ಅಭ್ಯರ್ಥಿ. Number 2 M Lakshmana, ಕಾಂಗ್ರೆಸ್ ಅಭ್ಯರ್ಥಿ. ಮೂರನೇ ಆಯ್ಕೆ ನೋಟಾ, ಅಂದರೆ ನನ್ ಆಫ್ the above, ಮೇಲಿನ ಇಬ್ಬರೂ ಬೇಡ ಅನ್ನುವಂಥ ಆಯ್ಕೆ. ಒಟ್ಟು ಈ ರೀತಿ ಮೂರು ಆಯ್ಕೆಗಳನ್ನ ಕೊಟ್ಟಿದ್ವಿ. ಜನರು ಈ ಮೂರು ಆಯ್ಕೆಗಳ ಪೈಕಿ ಯಾವುದನ್ನಾದರೂ ಸೆಲೆಕ್ಟ್ ಮಾಡ್ಬೋದು, ಆದರೆ ಯಾವುದಾದ್ರೂ ಒಂದನ್ನು ಮಾತ್ರ ಆಯ್ಕೆ ಮಾಡಲಿಕ್ಕೆ ಅವಕಾಶ ಅನ್ನುವಂಥದ್ದು. ಹಾಗಾದರೆ ಯಾರ್ಯಾರಿಗೆ ಎಷ್ಟು ಮತ ಬಂದಿದೆ, ಶೇಕಡವಾರು ಮತಗಳಿಕೆ ಎಷ್ಟು, ನಾ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, BJP JDSನ ಮೈತ್ರಿ ಅಭ್ಯರ್ಥಿ. ಇವರಿಗೆ 66% ಮತ ಬಂದಿದೆ. 66% ಜನ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮೈಸೂರಿನ ಸಂಸದರಾಗಬೇಕು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಗೆಲ್ಲಬೇಕು ಅನ್ನುವಂಥ ಅಭಿಪ್ರಾಯವನ್ನ 66% ಮಂದಿ, 66% ಒಪಿನಿಯನ್. ಇನ್ನು ಕಾಂಗ್ರೆಸ್ನ ಎಂ ಲಕ್ಷ್ಮಣ, ಕಾಂಗ್ರೆಸ್ ಅಭ್ಯರ್ಥಿ, ಇವರು ಮುಂದಿನ ಸಂಸದರಾಗಬೇಕು ಅಂತ 32% ಜನ ಹೇಳಿದ್ದಾರೆ. ಇನ್ನು ಮೂರನೇ ಆಯ್ಕೆ ನನ್ ಆಫ್ the above, ಮೇಲಿನ ಇಬ್ಬರೂ ಬೇಡ ಅನ್ನೋದಕ್ಕೆ 3% ಜನ, 3% ಒಪಿನಿಯನ್ ಮೇಲಿನ ಇಬ್ಬರೂ ಬೇಡ ಅಂತ ಬಂದಿದೆ. ಬಹುತೇಕ ನನಗನ್ಸುತ್ತೆ ಇದು ಪ್ರತಾಪ್ ಸಿಂಹ ಅವರ ಕಟ್ಟರ ಅಭಿಮಾನಿಗಳಿರ್ತಾರಲ್ಲ, ಅವರು ಇದರಲ್ಲಿ ಇರಬಹುದು. ಯಾಕಂದರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿದೆ, ಹಿಂಗಾಗಿ ಯದುವೀರ್ ಅವರಿಗೆ ಮತ ಹಾಕ್ಲಿಕ್ಕೆ ಅವ್ರಿಗೆ ಮನಸ್ಸಾಗದೇ ಇರ್ಬೋದು. ಮತ್ತು ಅವರು ಆಬ್ವಿಯಸ್ BJP voters ಆಗಿರೋದ್ರಿಂದ ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ, ಹೀಗಾಗಿ ಅವರು ನನ್ ಆಫ್ the ಎಬೋನ ಆಯ್ಕೆ ಮಾಡಿರುವಂಥ ಸಾಧ್ಯತೆ ಇದೆ. ಹಾಗೆ ಈ ರಾಜಕೀಯದ ಬಗ್ಗೆನೇ ಅಸಹ್ಯ ಬಂದಿರೋರು ಕೆಲವರು ಇರ್ತಾರೆ, ಯಾರು ಸರಿ ಇಲ್ಲ ಅನ್ನೋರು, ಅವರು ಕೂಡ ಅಂತ ಆಯ್ಕೆಗಳನ್ನ ಮಾಡ್ತಾರೆ. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು BJP JDSನ ಮೈತ್ರಿ ಅಭ್ಯರ್ಥಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು 66% ಮತವನ್ನು ಪಡೆದು ಮುಂದಿನ ಸಂಸದರಾಗ್ತಾರೆ. ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಫಲಿತಾಂಶವನ್ನ ಈ ಸರ್ವೆ ರಿಪೋರ್ಟ್ ಕೊಟ್ಟಿದೆ. ಕಾಂಗ್ರೆಸ್ ಜಾತಿ ಲೆಕ್ಕಾಚಾರದ ಮೇಲೆ ಎಂ ಲಕ್ಷ್ಮಣ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿರಬಹುದು. ಆದರೆ ನೋಡಿ, BJP ಜೊತೆ JDS ಇದೆ. JDSಗೆ ಮೈಸೂರಿನಲ್ಲಿ ತನ್ನದೇ ಆದ ಪ್ರಾಬಲ್ಯ ಇದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಖಂಡಿತವಾಗಿಯೂ ಒಕ್ಕಲಿಗ ಮತದಾರರು ಯದುವೀರ್ ಅವರಿಗೂ ಕೂಡ ಮತವನ್ನು ನೀಡಿರುವಂಥ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕಾಗಿ ಯದುವೀರ್ ಅವರು 66% ಮತವನ್ನು ಪಡೀಲಿಕ್ಕೆ ಸಾಧ್ಯ. ಯಾಕಂದ್ರೆ ಒಂದೇ ಸಮುದಾಯದಿಂದ ಯಾರು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಚುನಾವಣೆ ತಗೊಳ್ಳಿ ನೀವು, ಹಲವು ಸಮುದಾಯಗಳ ಮತಗಳು ಒಗ್ಗೂಡಿದ್ರೆ ಮಾತ್ರ ಒಬ್ಬ ವಿಜಯಶಾಲಿ ಆಗ್ಬೋದು. ಇದು ಚುನಾವಣೆಯ ಮ್ಯಾಥಮೆಟಿಕ್ಸ್, ಇದು ಚುನಾವಣೆಯ ಕೆಮಿಸ್ಟ್ರಿ, ಇದು ಚುನಾವಣೆಯ ಸೈನ್ಸ್, ಎಲೆಕ್ಷನ್ ಸೈನ್ಸ್ ಅಂತ ನೀವು ಹೇಳ್ಬೋದು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ, ಯಾಕಂದರೆ ಒಕ್ಕಲಿಗರೆಲ್ಲ ಒಂದೇ ಸೈಡ್ ವೋಟ್ ಮಾಡಿಬಿಟ್ರೆ ಹಿಂಗೆ ಫಲಿತಾಂಶ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂಥ ಕ್ಷೇತ್ರ ಮೈಸೂರು.
ಅಲ್ಲಿ ಒಕ್ಕಲಿಗರು, ಅಲ್ಪಸಂಖ್ಯಾತರು, ಲಿಂಗಾಯತ ಸಮುದಾಯದವರು ಹಾಗೂ ಕುರುಬ ಸಮುದಾಯದವರು ಪ್ರಮುಖವಾಗಿರುವಂತಹ ಸಮುದಾಯಗಳು. ಹಾಗೆ ಸಣ್ಣ ಸಣ್ಣ ಸಮುದಾಯಗಳು ಕೂಡ ಇವೆ. ಹಿಂದುಳಿದ ವರ್ಗಗಳ ಹಲವು ಸಮುದಾಯದ ಜನರು ಕೂಡ ಇದ್ದಾರೆ. ಆದರೆ ನೀವು ಅಭ್ಯರ್ಥಿಯ ಜಾತಿಯನ್ನಷ್ಟೇ ನೋಡೋದಾದರೆ, ಯದುವೀರವರು ಕ್ಷತ್ರಿಯ ಸಮುದಾಯಕ್ಕೆ ಸೇರ್ತಾರೆ. ಅಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಲ್ಲಿ ಕ್ಷತ್ರಿಯರು? ನೀವು ಉಳಿದ ಸಮುದಾಯಗಳ ಜೊತೆ ಹೋಲಿಸಿದ್ರೆ ಅದು ನಗಣ್ಯ ಆಗ್ಬಿಡುತ್ತೆ. ಹಾಗಾಗಿ ಕೇವಲ ಜಾತಿಯನ್ನು ಆಧರಿಸಿ ಈ ಚುನಾವಣೆಯಲ್ಲಿ, ವಿಶೇಷವಾಗಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬರೀ ಜಾತಿಯನ್ನು ಆಧರಿಸಿ ಜನ ಮತ ಕೊಡೋದಿಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಬಂದಿದೆ. ಈಗ ಮತ್ತೊಮ್ಮೆ ಪ್ರೂವ್ ಆಗಿದೆ. ನಿಮ್ಮ ಒಪಿನಿಯನ್ ಏನು? ಜಾತಿ ನೋಡಿ ಓಟ್ ಹಾಕಬೇಕಾ? ಎಲೆಕ್ಷನ್ ಟೈಮಲ್ಲಿ ಜಾತಿ ನೋಡಿ ಮತ ಕೊಡಬೇಕಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಫಲಿತಾಂಶ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ ಅನ್ನುವ ಈ ಸಮೀಕ್ಷೆ ಸತ್ಯ ಆಗಬಹುದಾ? ಯದುವೀರ್ ಅವರೇ ಗೆಲ್ಲಬಹುದಾ? ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರೇನಾದ್ರು ಗೆಲ್ಲುವಂಥ ಸಾಧ್ಯತೆ ಇದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.